ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಾಲಯ ಹಾಗೂ ಹೆಗಡೆ ಕುಟುಂಬಕ್ಕೆ ಕಳಂಕ ತರಲು ಒಳಸಂಚು ನಡೆಸುತ್ತಿರುವವರ ವಿರುದ್ಧ ಸರ್ಕಾರ ಸೂಕ್ತ ತನಿಖೆ ನಡೆಸಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ಚಿಕ್ಕೋಡಿ ಪಟ್ಟಣದಲ್ಲಿ ಭಕ್ತರಿಂದ ಮೌನ ಪ್ರತಿಭಟನೆ ನಡೆಯಿತು. ಧರ್ಮಸ್ಥಳ ಭಕ್ತಾಭಿಮಾನಿಗಳು ಹಾಗೂ ವಿವಿಧ ಸಂಘಟನೆಯ ಮುಖಂಡರು ಹಮ್ಮಿಕೊಂಡಿದ್ದ ಪ್ರತಿಭಟನಾ ರ್ಯಾಲಿ ಚಿಕ್ಕೋಡಿಯ ಜಯನಗರದಿಂದ ಪ್ರಾರಂಭವಾಗಿ ತಹಸೀಲ್ದಾರ್ ಕಚೇರಿಯವರೆಗೆ ಆಗಮಿಸಿ ಧರ್ಮಸ್ಥಳ ಕ್ಷೇತ್ರಕ್ಕೆ ಕಳಂಕ ತರುತ್ತಿರುವ ವಿರುದ್ಧ ಹಾಗೂ ಶ್ರೀ ಕ್ಷೇತ್ರ ಕುರಿತು ಅಪಪ್ರಚಾರ ನಡೆಸುತ್ತಿರುವ ವ್ಯಕ್ತಿಗಳ ಮೇಲೆ ಸೂಕ್ತ ಕ್ರಮ ಜರುಗಿಸಬೇಕೆಂದು ಮನವಿಯಲ್ಲಿ ಒತ್ತಾಯಿಸಿ ಉಪವಿಭಾಗಾಧಿಕಾರಿ ಸುಭಾಷ್ ಸಂಪಗಾವಿಯ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ಈ ವೇಳೆ ಮುಖಂಡರು ಮಾತನಾಡಿ, ಪವಿತ್ರ ಕ್ಷೇತ್ರವಾಗಿರುವ ಧರ್ಮಸ್ಥಳ ಹಾಗೂ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರಿಗೆ ಅಪಪ್ರಚಾರ ಮಾಡಿ ಕಳಂಕ ತರುವ ಕೆಲಸ ಮಾಡುತ್ತಿರುವವರ ವಿರುದ್ಧ ಸರ್ಕಾರ ಕಠಿಣ ಕ್ರಮ ಕೈಗೊಳ್ಳಬೇಕು. ಸರ್ಕಾರ ಮಾಡದ ಕೆಲಸವನ್ನು ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಮಾಡುತ್ತಿದ್ದಾರೆ. ಸಾಮಾಜಿಕವಾಗಿ ಅನೇಕ ಒಳ್ಳೆಯ ಕಾರ್ಯ ಮಾಡುತ್ತಿರುವ ಹೆಗ್ಗಡೆ ಅವರ ಪರ ನಾವೆಲ್ಲರೂ ಒಂದಾಗಿ ನಿಲ್ಲಬೇಕು ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ Dhanyakumar Gunde, Shripad Munnoli, MK Pujari, doctor NA Magdum, Nanasaheb Patil, Diwakar Badiger, PJ Konnur, Tukaram Patil, Vishwanath Puranik Math ಸೇರಿದಂತೆ ಅಪಾರ ಸಂಖ್ಯೆಯಲ್ಲಿ ಮಹಿಳೆಯರು ಉಪಸ್ಥಿತರಿದ್ದರು.
ಧರ್ಮಸ್ಥಳದ ವಿರುದ್ಧ ಆರೋಪ ಮಾಡಬೇಕಾದ್ರೆ ದೇವರ ಮ್ಯಾಗಿನ ಕೆಳಗೆ ಬರಬೇಕು. ಯಾಕಂದ್ರೆ 800 ವರ್ಷಗಳ ಇತಿಹಾಸ ಇದ್ದ ದೇವಸ್ಥಾನ. ಈ ದೇವಸ್ಥಾನದ ಮಹತ್ವ ಅಂದರೆ ಇದು ಹಿಂದೂ ದೇವಸ್ಥಾನ. ಇಲ್ಲಿ ಯಾವುದೇ ಥರ ಜಾತಿ ಭೇದ ಪಂಗಡ ಏನೂ ಇಲ್ಲ. ತಾವೆಲ್ಲ ಕಂಡಿರ್ಬೋದು ಅಥವಾ ತಮಗೆ ಅನುಭವ ಇರ್ಬೋದು, ಎಲ್ಲ ಧರ್ಮದವ್ರು ಬರ್ತಾರೆ. ಆಮೇಲೆ ಹಿಂದೂಗಳು ಅಷ್ಟೇ ಅಲ್ಲ, ಇತರ ಧರ್ಮದವರು ಬರ್ತಾರೆ. ಸ್ಪೆಸಿಫಿಕಲಿ ಮುಸ್ಲಿಮಾನರು ಬರ್ತಾರೆ, ಕ್ರಿಶ್ಚಿಯನ್ರು ಬರ್ತಾರೆ. ಅವ್ರದ್ದೊಂದು ಶ್ರದ್ಧೆ ಇರ್ತದೆ ಅಲ್ಲಿ ಹೋಗ್ತಾ. ಇಷ್ಟು ಪವಿತ್ರವಾದ ಸ್ಥಾನ, 800 ವರ್ಷಗಳ ಇತಿಹಾಸದ ಸ್ಥಾನ. ಆ ದೊಡ್ಡ ಇಂಥ ಇತಿಹಾಸದ ಸ್ಥಾನಕ್ಕೆ ಈಗ ಸದ್ಯ ಇದ್ದ ಧರ್ಮಗುರು ಅಂದ್ರೆ ವೀರೇಂದ್ರ ಹೆಗ್ಗಡೆಯವರು. ಅವ್ರದ್ದು ಇತಿಹಾಸ ನಮಗೆಲ್ಲ ಗೊತ್ತಿದ್ದದ. ಒಂದು ಸಣ್ಣ ಚುಕ್ಕೆ ಸಹಿತ ಬ್ಲ್ಯಾಕ್ ಸ್ಪಾಟ್ ಅವ್ರ ವಿರುದ್ಧ ಹುಡುಕಾಡ್ತಿದ್ರೆ ಭಾಳ ಕಷ್ಟ ಐತಿ. ಇದೇನೋ ಒಂದು ನಮ್ಮಲ್ಲಿ ಈಗ ನಾವು ನೋಡೋದಂದ್ರೆ ಕೆಲವೊಂದು ಕಡೆ ಒಂದು ರಾಜಕೀಯ ಕ್ಷೇತ್ರ, ಒಂದು ಧಾರ್ಮಿಕ ಕ್ಷೇತ್ರ, ಒಂದು ಸೋಷಿಯಲ್ ಕ್ಷೇತ್ರ. ಸಾಮಾಜಿಕ ಕ್ಷೇತ್ರದಾಗ ವೀರೇಂದ್ರ ಹೆಗ್ಗಡೆ ಅವ್ರು ಏನು ಮಾಡ್ತಾ ಇದ್ದಾರೆ ತಾವು ನಮ್ಮ ತಾಯಂದ್ರು ನೋಡಿದ್ರೆ ಗೊತ್ತಾಗ್ಬಿಡ್ತದೆ. ಇವತ್ತು ಎಷ್ಟು ಜನ ತಾಯಂದ್ರು ಒಂದು ಫೋನ್ ಕಾಲ್ ಮ್ಯಾಗ ಎಲ್ಲರೂ ಇಲ್ಲಿ ಬಂದ್ಬಿಟ್ಟಾರೆ. ಪ್ರತಿಯೊಂದು ಹಳ್ಳಿಯಿಂದ ಎಲ್ಲರೂ ಪ್ರತಿನಿಧಿಗಳು ಬಂದಾರೆ. ಇದು ಯಾಕೆ ಬಂದ್ರಪ್ಪ? ಅವ್ರು ಇರೋದು ನಮ್ಮಿಂದ ಒಂದು 600-700 ಕಿಲೋಮೀಟ್ರ್ ಅಥವಾ ದಿಲ್ಲಿಗೆ ಇರೋದು. ಒಂದು ಕರೆ ಕೊಟ್ಟನಂದ್ರೆ ಇಷ್ಟೆಲ್ಲ ಇಷ್ಟೆಲ್ಲ ಬಂದುಬಿಟ್ಟಾರೆ. ಯಾಕಂದ್ರೆ ಅವ್ರ ಬಗ್ಗೆ ನಮ್ಮ ಶ್ರದ್ಧೆ, ಅವ್ರು ನಾವು ಇವತ್ತು ದೇವ್ರಂತ ಕಾಣ್ತಾ ಇದ್ದೇವೆ. ಅಂಥ ವ್ಯಕ್ತಿಗೆ ಯಾರೋ ಒಬ್ರು ಜನ ಬಂದು 2013ದು ಯಾವುದೋ ಹಳಿ ಕೇಸು ಸುಪ್ರೀಂ ಕೋರ್ಟ್ ಹೋಗಿ ಬಂದದ್ದು, CBI enquiry ಆದದ್ದು, ಮುಗಿದೋಗಿದ್ದ ಕೇಸು, ಮತ್ತೆ ನಾವು ಇವ್ರಿಗೆ ತೊಂದರೆ ಕೊಡಬೇಕು ಪರ್ಸನಲ್ ಅಂತ ಹೇಳಿ ಏನೋ ಒಂದು ಮಾಡ್ಲಿಕ್ಕತ್ತ ಇದು ಏನು ಪಿತೂರಿ ಇದೆ. ಅವ್ರದ್ದು ರಾಜಕೀಯ ಚುಕ್ಕೆ ಕಪ್ ಚುಕ್ಕೆ ಇರಲಿಲ್ಲ, ಸಾಮಾಜಿಕ ಕ್ಷೇತ್ರದಲ್ಲಿ ಸಾಕಷ್ಟು ಕೆಲಸ ಮಾಡ್ಯಾರ. ಮತ್ತು ಯಾವನೋ ಒಬ್ಬ ಅಂತೇಳಿ ಒಂದು ಕಪ್ ಪಕ್ಕ ಹಾಕೊಂಡು ತಿಳ್ಕೊತ ಬಂದಾಗ ನಾವು ನೂರಾರು ಜನ ಇಲ್ಲಿ ನಾವು ಹೋಗುದೇನೆ ಅಂತ. ಅಲ್ರಿ, 800 ವರ್ಷ ಇತಿಹಾಸ ಇದ್ದದ್ದು ದೇವಸ್ಥಾನ, ಸಾಕಷ್ಟು ಜನ ಬರ್ತಾರಲ್ಲಿ, ಆಕ್ಸಿಡೆಂಟ್ ಆಗಿರ್ತಾವೆ, ಏನಾರ ಆಗಿರ್ತಾವೆ, ಹೋಗಿರ್ತಾರೆ. ಅದ್ರದ್ದು ಗೈರ್ಫಾಯ್ ತೊಗೊಂಡು ಒಂದು ಎಷ್ಟೋ ಸ್ಪಾಟು 12 13 ಹಡ್ಲಿಕ್ಕೆ ಹೇಳೋದು, ದಿನ ಲಕ್ಷ ಗಟ್ಟಲೆ ಖರ್ಚು ಮಾಡೋದು, ಯಾರಪ್ಪನ ಮನೆ ರೊಕ್ಕ? ನಾವು ನೀವೆಲ್ಲ ಕೊಟ್ಟು ಟ್ಯಾಕ್ಸ್ ಧನ ಸರ್ಕಾರದನ್ನು ಸಂಭಾಳಿಸಿ ಒಳ್ಳೆ ಕೆಲಸಕ್ಕೆ ಉಪಯೋಗ ಮಾಡಬೇಕು. ಅದನ್ನು ಬಿಟ್ಟು ಯಾರೋ ಒಬ್ರು ಆರೋಪ ಮಾಡ್ತಾರೆ, ಅದನ್ನು ಹಟ್ಕೊಂತ ಕೂತ್ರೆ 18 ಫೂಟದ ಕೆಳಗೆ ಯಾರು ಹೆಣ ಹೋಗಿದ್ದಾರೆ. ನಾವು ನೀನು ನೋಡಿದ್ರೆ ನೀರು 10 ವರ್ಷದಲ್ಲಿ ಹಡ್ಡ್ಯಾರ, ನೀರು ಹತ್ಯಾವಲ್ಲ ಆ್ಯಕ್ಚುಲಿ, ಅದಕ್ಕೆ ಮತ್ತೆ ಮೋಟ್ರ್ ಕುಣಿಸ್ತಾರೆ. ಅಂದ್ರೆ ಯಾರೋ ಒಬ್ಬ ವ್ಯಕ್ತಿ ಸಲುವಾಗಿ ಹಿಂಗೆ ನಾವು ಸರ್ಕಾರದವ್ರು ಕೆಲಸ ಮಾಡಿದರೆ, ನನಗೆ ಸರ್ಕಾರ ಬಗ್ಗೆ ಏನು ನನಗೆ ರಾಜಕೀಯ ಏನು ಮಾತಾಡೋದಿಲ್ಲ. ಯಾಕಂದ್ರೆ ನನಗೆ ದುಃಖ ಇಷ್ಟ ಅನ್ಸುತ್ತೆ, ಯಾರೋ ಒಬ್ಬ ಏನು ಆರೋಪ ಮಾಡಿದಾರೆ ಅಂದ್ರೆ ನೀರು ಹತ್ತವನಿಗೆ ಹಡ್ಕೊಂತ ಹೋದ್ರೆ ಎಲ್ಲೆಲ್ಲಿ ಏನೇನು ಹಟ್ಟಾರು. ನಾಳೆ ಮತ್ತೊಬ್ಬ ಬರ್ತಾನೆ, ಮತ್ತೊಂದು ಕಡೆ ಹೇಳ್ತಾನೆ. ಸಾಕಷ್ಟು ದೇವಸ್ಥಾನ ಅದಾವ, ಎಲ್ಲೆಲ್ಲಿ ಹಡ್ಕೊಂತ ಹೋಗೋರು ನೀವು. ಅದಕ್ಕೆ ಅದ್ರ ವಿರುದ್ಧ ಏನದ ನಮ್ಮದು, ನಾವು ಒಂದು ಭಾರತೀಯ ನಾಗರಿಕರು, ಧಾರ್ಮಿಕ ಜನ, ಅದಕ್ಕೆ ಒಂದು ನಾವು ಪ್ರತಿಭಟನೆ ಮಾಡಲೇಬೇಕು. ಇದನ್ನ ಏನಾರ ಒಂದು ನಿಂದ್ರಾಗಬೇಕು ನಮ್ಮ ಕಡೆ. ಅನ್ಯಾಯದಲ್ಲಿ ನಾವು ಏನು ಬೇಕಾದ್ ಮಾಡಲ್ಲ. ಸರ್ಕಾರಕ್ಕೆ ನೀವು ಅವ್ರನ್ನ ಪನಿಷ್ಮೆಂಟ್ ಕೊಡ್ರಿ, ಏನೋ ಆಗಲಿ, ಕೋರ್ಟ್ ಒಮ್ಮೆ ಆರ್ಡರ್ ಕೊಟ್ಟ ನಂತರ ಮತ್ತೆ ಹಾಕಿದಿಲ್ಲ. ಅದಕ್ಕೆ ಇದೊಂದು ಭಾಳ ದುರ್ದೈವ ಸಂಗತಿ ಅದ. ನಾವು ಸುಮ್ಮನೆ ಕುಂಡ್ರೋದಂದ್ರೆ ಅನ್ಯಾಯದ ಶಾಮೀಲಾದಂಗೆ ಆಗ್ತೈತಿ. ಅದಕ್ಕೊಂದು ಪ್ರತಿಭಟನೆ ಬೇಕೇ ಬೇಕು. ನಮಕ್ಕಿಂತಲೂ ಇದೇ ನಮ್ಮ ತಂದೆಯವರು ಅಥವಾ ತಾಯಿಯರು ಎಲ್ಲರೂ ಕೂಡ್ಯಾರ, ಇದಕ್ಕೆ ಭಾಳ ಮಹತ್ವ ಅದ. ಇವ್ರದ್ದು ಅನಿಸಿಕೆ, ಅವ್ರ ಒಳಗಿಂದ ಏನು ಅವ್ರ ಬಗ್ಗೆ ಅನಿಸ್ತದೆ, ದೈವತ್ವ. ಯಾಕಂದ್ರೆ ದೇವರು ದೈವತ್ವದಿಂದ ದೇವರಾಗೋದು, ಅದಕ್ಕೆ ಅವರಲ್ಲಿ ಏನು ದೈವತ್ವ ಅದ ತಾವೆಲ್ಲ ಕಂಡೇರಿ. ನಾನು ಇದಕ್ಕೆ ಪ್ರತಿಭಟನೆ ಮಾಡಬೇಕು. ಇದು ಇಲ್ಲೇ ಇಲ್ಲೇ ನಿಂದ್ರದಿದ್ರೆ 100% ನಾವೆಲ್ಲರೂ ಇದಕ್ಕಿಂತ 10 ಪಟ್ಟು ಜನ ಧರ್ಮಸ್ಥಳಕ್ಕೆ ಹೋಗ್ಬೇಕಾಗ್ತೈತಿ. ಇಷ್ಟ ಸರ್ಕಾರಕ್ಕೆ ನಮಗೊಂದು ಮನವಿ ಕೊಡಬೇಕಾಗಿದೆ. ಧನ್ಯವಾದ.
ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಶ್ರೀ ಸರ್ ವೀರೇಂದ್ರ ಹೆಗ್ಗಡೆ ಸರ್ ಇವರ ಅಭಿಮಾನಿಗಳ ವತಿಯಿಂದ, ಚಿಕ್ಕೋಡಿ ಜಿಲ್ಲಾ ಶೈಕ್ಷಣಿಕ ವತಿಯಿಂದ ಇವತ್ತು ಅವ್ರ ಮೇಲೆ ಅನ್ಯಾಯವಾಗಿದೆ. ಆ ಹೋರಾಟಕ್ಕೋಸ್ಕರ ನಾವು ಮೂಕ್ ಮೋರ್ಚಾ ವತಿಯಿಂದ ಇಲ್ಲಿ ಬಂದಿರ್ತೀವಿ ಎಸ್ ಸಾಹೇಬ್ರ ಆಫೀಸ್ಗೆ. ಇವತ್ತು ನಮ್ಮ ಎಲ್ಲ ಇಡೀ ಕರ್ನಾಟಕ ಜಗತ್ತಿನಲ್ಲಿ ಒಂದು ಅನ್ಯಾಯ ವಿರುದ್ಧ ಅಹಿಂಸಾವಾದಿ ಧರ್ಮ ಸಮಾಜ ಯಾವ್ದಾದ್ರು ಜೈನ್ ಧರ್ಮ ಸಮಾಜ. ಆ ಜೈನ್ ಧರ್ಮ ಸಮಾಜದ ಒಬ್ಬರು ಮುಂದಾಳತ್ವ ವಹಿಸಂತ ದಾನಶೂರ ವ್ಯಕ್ತಿ ಯಾರಾದ್ರೆ ಅವರು ವೀರೇಂದ್ರ ಹೆಗ್ಗಡೆ ಸರ್. ಅವ್ರ ಮ್ಯಾಗ ಕೆಲವೊಂದು ಕಿಡಿಗಳು ಅನ್ಯಾಯ ಮಾಡಿರ್ತಾರೆ, ಅವ್ರ ಮೇಲೆ ಕೆಲವೊಂದು ಸುಳ್ಳು ಆರೋಪ ಮಾಡಿರ್ತಾರೆ. ಆ ಆರೋಪ ಸುಳ್ಳು ಇದ್ರೂ ಅವರು ಸರ್ಕಾರ ಅವ್ರ ಮೇಲೆ ಆಕ್ಷನ್ ತಗೋತಾ ಇಲ್ಲ. ಅದಕ್ಕೋಸ್ಕರ ನಾವು ಸಮಸ್ತ ಚಿಕ್ಕೋಡಿ ಜಿಲ್ಲೆ ರೈತ ಸಂಘ, ಜೈ ಕಿಸಾನ್ ರೈತ ಸಂಘ ಶ್ರೀಮಾನ್ ವೀರೇಂದ್ರ ಹೆಗ್ಗಡೆ ಸರ್ ಇವರ ಜೊತೆಗಿದ್ದೇವೆ ಮತ್ತು ಅವರ ಅಭಿಮಾನಿಗಳ ಜೊತೆಗೆ ನಾವು ಇದ್ದೇವೆ. ನಾನು ಈ ವಿಷಯದಲ್ಲಿ ಒಂದು ಸರ್ಕಾರಕ್ಕೆ ಹೇಳಲಿಕ್ಕೆ ಬಯಸುತ್ತೇನೆ. ನಮ್ಮ ವೀರೇಂದ್ರ ಸರ್ ಹೆಗಡೆಯವರು ಇವರ ಅನ್ನದಾತರು, ದಾನಶೂರ ವ್ಯಕ್ತಿಗಳು. ಅವರು ಪ್ರತ್ಯೇಕ ಊರಾಗ ಹಳ್ಳಿ ಹಳ್ಳಿಗಳಲ್ಲಿ ಕೆಲವೊಂದು ಸಮಾಜಕ್ಕಿರಲಿ, ಗುಡಿಗಿರಲಿ ಅಥವಾ ಹಿಂದುಳಿದ ವರ್ಗಗಳಿಗೆ ದಾನಶೂರ ಉಪಯೋಗ ಲಕ್ಷಾಂತರಗಟ್ಟಲೆ ಅವರು ಎಲ್ಲರಿಗೂ ಹಣದ ಧನ ಸಹಾಯ ಮಾಡಿರ್ತಾರೆ. ಅಂಥ ಪ್ರಾಮಾಣಿಕ ವ್ಯಕ್ತಿ ವಿರುದ್ಧ ಒಬ್ಬ ಕಿಡಿಗೇಡಿ ಅವರು ಸುಳ್ಳು ಆರೋಪ ಮಾಡಿರ್ತಾರೆ. ಆ ಆರೋಪ ಜರ ಸರ್ಕಾರ ಮಧ್ಯಸ್ಥಿಕೆ ವಹಿಸಿ ಆ ಆರೋಪ ಯಾರು ಮಾಡಿದಾರೆ ಅವ್ರನ್ನ ಮ್ಯಾಗ ಕಾನೂನು ಪ್ರಕಾರ ಕ್ರಮ ತಗೋಬೇಕು. ಒಂದು ವೇಳೆ ಜರ ಕ್ರಮ ತಗೊಲಿಲ್ರ ನಾವು ಚಿಕ್ಕೋಡಿ ಜಿಲ್ಲಾ ವೀರೇಂದ್ರ ಸರ್ ಅಭಿಮಾನಿಗಳ ವತಿಯಿಂದ.
ಇವತ್ತು ಚಿಕ್ಕೋಡಿ ಜಿಲ್ಲೆ ಮತ್ತು ಚಿಕ್ಕೋಡಿಯ ಎಲ್ಲ ವೀರೇಂದ್ರ ಹೆಗ್ಗಡೆಯವರ ಮತ್ತು ಧರ್ಮಸ್ಥಳದ ಎಲ್ಲ ಅಭಿಮಾನಿಗಳೆಲ್ಲ ಕೂಡಿ ಮತ್ತು ಜೈನ ಸಮಾಜದ ವಿಶೇಷವಾಗಿ ಎಲ್ಲ ಕೂಡಿಕೊಂಡು ಇವತ್ತು ಒಂದು ಮನವಿಯನ್ನು DC ಮುಖಾಂತರ ಸರ್ಕಾರಕ್ಕೆ ಅರ್ಪಿಸ್ತಾ ಇದ್ದೀವಿ. ಇಲ್ಲಿ ವಿಶೇಷವಾಗಿ ಒಂದು ಪಟ್ಟಭದ್ರ ಹಿತಾಸಕ್ತಿಗಳು ಧರ್ಮಸ್ಥಳದ ಮೇಲೆ ಮತ್ತು ಹೆಗ್ಗಡೆಜಿಯವರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡುತ್ತಾ ಸಮಾಜದಲ್ಲಿ ಒಂದು ಕೆಟ್ಟ ವಾತಾವರಣವನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇಂಥ ಒಂದು ವಾತಾವರಣ ಆಗಬಾರದು. ಸಮಾಜದಲ್ಲಿ ಎಲ್ಲರೂ ಒಟ್ಟುಗೂಡಿ ಬರುವಂಥ ಕೆಲಸ ಆಗಬೇಕು. ಆದರೆ ಕೆಲವೊಂದು ಹಿತಾಸಕ್ತಿಗಳು ವಿಶೇಷವಾಗಿ ಯಾರಿಗೆ ಆ ಒಂದು ಧರ್ಮಸ್ಥಳವನ್ನು ಎದುರಿಸಬೇಕು ಅಥವಾ ಅದರ ಬಗ್ಗೆ ಏನಾದರೂ ಅಪಪ್ರಚಾರ ಮಾಡ್ತಕ್ಕಂಥ ಒಂದು ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದನ್ನೆಲ್ಲ ನಾವು ಖಂಡಿಸಿ, ಒಂದು ವೇಳೆ ಇದೇ ಕಂಟಿನ್ಯೂ ಆದರೆ ಮುಂದುವರೆದರೆ ನಾವು ರಾಜ್ಯ ಮಟ್ಟದಲ್ಲಿ ದೊಡ್ಡ ಒಂದು ಮಟ್ಟದಲ್ಲಿ ಒಂದು ಈ ವಿರೋಧವನ್ನು ವ್ಯಕ್ತಪಡಿಸುತ್ತಾ ಈ ಜನರ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಲಿಕ್ಕೆ ಮತ್ತು ನಾವು ಸಹ ನಮ್ಮ ಸಂಘಟನೆಗಳ ಮೂಲಕ ಅವರ ಮೇಲೆ ಕೇಸ್ ಹಾಕುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಯಾಕಂತಂದರೆ ಒಂದು ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಇವತ್ತು ಒಂದು ಯಾವುದೋ ಒಂದು ಮೂಲೆಯಲ್ಲಿ ಕುಳಿತುಕೊಳ್ಳುವಂಥ ಆ ಒಬ್ಬ ಇವನು ಯಾರೋ ಅವರಂತ ಅವನಿಗೆ ಅವನದೇ ಅವನು ನಾನು ಯಾರು ಅನ್ನೋದು ಎಲ್ಲಿ ಹುಟ್ಟಿದ್ದೇನೆ ಅನ್ನೋದು ಗೊತ್ತಿಲ್ಲದಂಥ ಮನುಷ್ಯ ಇವತ್ತು ಅನಾದಿ ಕಾಲದಿಂದ ಬಂದಂಥ ಜೈನ ಸಮಾಜದ ಬಗ್ಗೆನೇ ಅವಹೇಳನ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ, ನೀಚ ಕೆಲಸ ಮಾಡ್ತಕ್ಕಂಥ ಅಂಥ ಒಂದು ವ್ಯಕ್ತಿಯನ್ನು ಸಹ ಇವತ್ತು ಜೈಲಲ್ಲಿ ಹಾಕಬೇಕು ಸರ್ಕಾರ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ಈ ಒಂದು ವಿಷಯದಲ್ಲಿ ನಾವು ಎಲ್ಲ ರಾಜ್ಯದ ಎಲ್ಲ ಜನ ಸಮಾನವಾಗಿ ಈ ವಿಶೇಷವಾಗಿ ಈ ಧರ್ಮಸ್ಥಳದ ಎಲ್ಲ ಅಭಿಮಾನಿಗಳೆಲ್ಲ ಕೂಡಿ ನಾವು ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಈ ಪ್ರತಿಭಟನೆ ಮುಖಾಂತರ ಸರ್ಕಾರವನ್ನು ಎಚ್ಚರಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಸರ್ಕಾರ ಈ ಬಗ್ಗೆ ಸೀರಿಯಸ್ ಆಗಿ ಕ್ರಮ ತೆಗೆದುಕೊಳ್ಳಬೇಕು ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇವೆ.
ಮಹಿಳಾ ಅಧ್ಯಕ್ಷ ಜಯಶ್ರೀ ಮತ್ತಿಕೊಪ್ಪ ಅವ್ರು ಮಾತಾಡೋದು. ಇವತ್ತಿನ ದಿನ ಧರ್ಮಸ್ಥಳದ ಒಂದು ಕಪ್ಪ ಮಸೆ ಬಡಿತಕ್ಕಂಥ ಜನರಿಗೆ ಒಂದು ಇದು ಮೌನವಾದಂತ ಒಂದು ಪ್ರತಿಭಟನೆ. ಈಗ ಬರೀ ಒಂದು ಹಳ್ಳಿಗಳಲ್ಲಿ ಕೇಳಿ ನೀವು, ಧರ್ಮಸ್ಥಳ ಅಂದ್ರೆ ಅದ್ರ ಬಗ್ಗೆ ಏನ್ ಗೌರವ ಇರುತ್ತೆ, ಏನೋ ಅವರ ಅಭಿಪ್ರಾಯನ ತಿಳಿಸ್ತಾರೆ. ಒಂದು ಬಡ ಕುಟುಂಬ ಸಹಿತ ಒಂದು ಧರ್ಮಸ್ಥಳ ಸಂಘದಿಂದ ತುಂಬಾ ಒಂದು ಮೇಲ್ ಬಂದಂತ ಜೀವನ ನಡೆಸ್ತಾ ಇದ್ದಾರೆ. ಒಂದು ಸಂಘದಿಂದ ಆಗಲಿ, ಒಂದು ಮಕ್ಕಳ ಎಜುಕೇಶನ್ಕ್ಕಾಗಲಿ, ಇನ್ನೂ ಒಂದು ತಂದೆ ತಾಯಿ ಇಲ್ಲದಂತ ಒಂದು ವಯಸ್ಸಾದಂತ ಸಾಕಷ್ಟು ಜಾರಿಗೆ ತಂದಿದ್ದಾರೆ ಜನರಿಗೆ. ಆದ್ರೆ ಇದೇನೋ ಒಂದು ಅವರಿಗೆ ಕಪ್ಪ ಮಸೆ ಬಡಿಲಿಕ್ಕೆ ನಿಂತಿದ್ದಾರೆ.
ಅದು ನಾವು ಬಡಿಲಿಕ್ಕೆ ಬಿಡೋದಿಲ್ಲ. ನಾವು ಅವರ ಜೊತೆ ಇದ್ದೇವೆ ಅಂತ ಹೇಳಿ ನಾವೊಂದೆರಡು ಮಾತು.
ಸಮಾಜದ ಮುಖ್ಯವಾಹಿನಿಗೆ ಬರಲು ಅವರ ಸ್ಥಾಪಿಸಿದ ಗ್ರಾಮಾಭಿವೃದ್ಧಿ ಯೋಜನೆ ಸಾಕಷ್ಟು ಸಹಕಾರಿಯಾಗಿದೆ. ಈ ಚತುರ್ವಿಧ ದಾನಗಳನ್ನು ಹೊರತುಪಡಿಸಿ ರಾಷ್ಟ್ರಪಿತಾಮಹ ಮಹಾತ್ಮ ಗಾಂಧೀಜಿಯವರು ಕಂಡಂಥ ವ್ಯಸನ ಮುಕ್ತ ಸಮಾಜ ಕಟ್ಟುವ ಕನಸನ್ನು ನನಸಾಗಲು ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯನ್ನು ಹುಟ್ಟುಹಾಕಿ ಮದ್ಯವರ್ಜನೆ ಶಿಬಿರಗಳನ್ನು ಆಯೋಜನೆ ಮಾಡಿದರ ಫಲವಾಗಿ ಇವತ್ತು ಲಕ್ಷಾಂತರ ಕುಟುಂಬ ಜನರು ಮದ್ಯ ವ್ಯಸನ ಮುಕ್ತರಾಗಿ ಶಾಂತಿ ನೆಮ್ಮದಿಯ ಬದುಕನ್ನು ಕಟ್ಟಿಕೊಂಡಿದ್ದಾರೆ. ಹೀಗೆ ಅವರು ಮಾಡುತ್ತಿರುವ ಜನ ಕಾರ್ಯಗಳ ಕಾರ್ಯ ಬಗ್ಗೆ ಹೇಳುತ್ತಾ ಹೋದಂತೆ ಅವುಗಳ ಪಟ್ಟಿ ಹಾಗೆಯೇ ಬೆಳೆಯುತ್ತಾ ಹೋಗುತ್ತದೆ. ಒಂದೇ ಮಾತಿನಲ್ಲಿ ಅವರ ಕಾರ್ಯಗಳ ಬಗ್ಗೆ ಹೇಳುವುದಾದರೆ, ಮಾಡು ಮುಟ್ಟಿದ ತಪ್ಪಲಿಲ್ಲ, ಪೂಜ್ಯರು ಮಾಡದ ಕೆಲಸಗಳಿಲ್ಲ ಎಂದು ಹೇಳಿದರೆ ಅತಿಶಯೋಕ್ತಿ ಅನಿಸುವುದು. ಕಾವಂದರರು ಶ್ರೀ ಕ್ಷೇತ್ರದಲ್ಲಿ ನೆಲೆಸಿರುವ ಕಾವಂದರ ಮಾತಾಡಿಕೊಂಡು ಅಪಪ್ರಚಾರದಲ್ಲಿ ತೊಡಗಿದ್ದಾರೆ. ಆ ವ್ಯಕ್ತಿಗಳು ವ್ಯವಸ್ಥಿತ ಷಡ್ಯಂತ್ರ ರೂಪಿಸಿಕೊಂಡು ಕ್ಷೇತ್ರ ಹಾಗೂ ಪೂಜ್ಯರ ಬಗ್ಗೆ ಕೆಟ್ಟ ಭಾವನೆ ಹೊಂದಿ ಅಸಭ್ಯ ಹಾಗೂ ತುಚ್ಛ ಭಾಷೆ ಪ್ರಯೋಗಿಸುವ ಮುಖಾಂತರ ವಿಡಿಯೋ ತುಣುಕುಗಳನ್ನು ಮಾಡಿ ಸಮೂಹ ಮಾಧ್ಯಮದಲ್ಲಿ ಬಿತ್ತರಿಸುತ್ತಿದ್ದಾರೆ. ಯಾವುದೇ ಆಧಾರ, ಸಾಕ್ಷಿ, ಪುರಾವೆ ಹಾಗೂ ದಾಖಲೆ ಇಲ್ಲದೆ ವಿನಾಕಾರಣ ಕ್ಷೇತ್ರ ಹಾಗೂ ಪೂಜ್ಯರ ಬಗ್ಗೆ ಟೀಕೆ ಟಿಪ್ಪಣಿ ಮಾಡುವ ಮುಖಾಂತರ ಸುಳ್ಳು ಸುದ್ದಿಗಳನ್ನು ಹರಡಿಸುವಲ್ಲಿ ನಿರತರಾಗಿದ್ದಾರೆ. ಅವರ ಈ ಕೃತ್ಯದಿಂದ ಭಕ್ತ ವೃಂದಕ್ಕೆ ಹಾಗೂ ಅಭಿಮಾನಿ ಬಳಗಕ್ಕೆ ಆಘಾತ ಉಂಟು ಮಾಡಿದೆ. ಸರ್ವ ಜನಾಂಗಗಳ ಶಾಂತಿಯ ತೋಟದಂತಿರುವ ಶ್ರೀ ಕ್ಷೇತ್ರವನ್ನು ಹಾಗೂ ಕ್ಷೇತ್ರದ ಕಳಸಪ್ರಿಯವಾದ ಹೂವಿನಂತಿರುವ ಕಾವಂದರನ್ನು ತೇಜೋವಧ ಮಾಡುವ ದುರುದ್ದೇಶದಿಂದ ಅಂತ ಕೃತ್ಯ ಮಾಡುತ್ತಿದ್ದಾರೆ. ಸಮಾಜದ ಸಾಮರಸ್ಯವನ್ನು ಹಾಳು ಮಾಡುವ ಮುಖಾಂತರ ಸಮಾಜದಲ್ಲಿ ಅಶಾಂತಿ, ಅಜಾಗ್ರತೆ ನಿರ್ಮಾಣ ಮಾಡುವ ದುರುದ್ದೇಶದಿಂದ ತಮ್ಮನ್ನು ತಾವು ಇಂಥ ದುಶ್ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇಂಥ ದುಷ್ಟ ವ್ಯಕ್ತಿಗಳಿಗೆ ಕಡಿವಾಣ ಹಾಕಿ ಕಾನೂನು ಮೂಲಕ ಕ್ರಮ ಜರುಗಿಸುವುದು ಅನ್ಯಾಯವಾಗಿ. ಕ್ಷೇತ್ರದ ಧರ್ಮಾಧಿಕಾರಿಗಳಾದ ಇವರ ಮೇಲೆ ರಾಕ್ಷಸಿ ಪ್ರವೃತ್ತಿ ವ್ಯಕ್ತಿಗಳಾದ ಶ್ರೀ ಗಿರೀಶ್ ಮಟ್ಟಣ್ಣವರ್, ಶ್ರೀ ಮಹೇಶ್ ಶೆಟ್ಟಿ ತಿಮರೋಡಿ, ಜಯಂತ್ ಟಿ ಹಾಗೂ ಸಮೀರ್ ಎಬ್ದಿ ಸದಸ್ಯರು ಸಂಗನಮತ ಮಾಡಿಕೊಂಡು ದುರುದ್ದೇಶದಿಂದ ಶ್ರೀ ಕ್ಷೇತ್ರದ ಬಗ್ಗೆ ಹಾಗೂ ಪೂಜ್ಯ ಕಾವಂದರ ಬಗ್ಗೆ ಅಪಪ್ರಚಾರ ಮಾಡುತ್ತಿದ್ದು, ಸರ್ಕಾರ ಅವರ ವಿರುದ್ಧ ಸೂಕ್ತವಾದ ಕಾನೂನು ಕ್ರಮ ಜರುಗಿಸಲು ಈ ಮನವಿ ಮುಖಾಂತರ ವಿನಂತಿಸುತ್ತಿದ್ದೇವೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ 800 ವರ್ಷಗಳ ಇತಿಹಾಸವಿರುವಂಥ ಒಂದು ಪವಿತ್ರ ಸರ್ವಧರ್ಮ ಭಕ್ತಿಯ ಹಾಗೂ ಶ್ರದ್ಧೆಯ ಕೇಂದ್ರವಾಗಿದೆ. ಅಂತ ಒಂದು ಪವಿತ್ರವಾದ ಕ್ಷೇತ್ರದ ಧರ್ಮಾಧಿಕಾರಿಯಾಗಿ ರಾಜ್ಯಶ್ರೀ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಸುಮಾರು 50 ವರ್ಷದಿಂದ, 55 ವರ್ಷದಿಂದ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಆಡಳಿತ ಮಾಡುತ್ತಾ ಬಂದಿರುತ್ತಾರೆ. ಅವರ ಜನೋಪಯೋಗಿ ಕಾರ್ಯಕ್ರಮಗಳನ್ನು ಮಾಡುವ ಮುಖಾಂತರ ಕ್ಷೇತ್ರದ ಖ್ಯಾತಿಯನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತಲುಪಿಸಿದ್ದಾರೆ. ಶ್ರೀ ಕ್ಷೇತ್ರ ಧರ್ಮದಲ್ಲಿ ಮೂಲ ಪರಂಪರೆಯಿಂದ ನಡೆದುಕೊಂಡು ಬಂದಿರುವ ಅನ್ನ, ಔಷಧ, ವಿದ್ಯಾ ಹಾಗೂ ಅಭಯ ದಾನಗಳನ್ನು ಈ ಪ್ರಕಾರ ಚತುರ್ವಿಧ ದಾನಗಳನ್ನು ಮುಂದುವರಿಸಿಕೊಂಡಿದ್ದರ ಫಲವಾಗಿ ಇವತ್ತಿನ ದಿವಸ ದಿನಾಲು ಲಕ್ಷಾಂತರ ಜನ ಅನ್ನ ಪ್ರಸಾದ ಮಾಡುತ್ತಿದ್ದಾರೆ. ಅದೇ ರೀತಿ ಹಲವಾರು ಆಸ್ಪತ್ರೆ, ವೈದ್ಯಕೀಯ ಕಾಲೇಜು ಆಸ್ಪತ್ರೆಗಳನ್ನು.